ಎಷ್ಟು ಮಾಸಾಗಿ ಶುರು ಗೊತ್ತಿಲ್ಲ ಯಾರೋ ಮಾಸ್ ಕೊಟ್ಟಿದ್ದಾರೆ, ಶಾಂತ ಅದಕ್ಕೆ ಸೂಪರ್. ಅದು ಯೂತ್ ಒಳ್ಳೆ ಯೂತ್ ಬರ್ತಾ ಇದೆ. ನಮಸ್ಕಾರ. ಇಷ್ಟೆಲ್ಲ ಚೆನ್ನಾಗಿ ಕನ್ನಡ ಸೆಲೆಬ್ರೇಟ್ ಮಾಡಿ, ಅದು ಬಹಳ ಖುಷಿ ಆಗುತ್ತೆ ಕೇಳಕ್ಕೆ. ಕನ್ನಡಕ್ಕಾಗಿ ನಡೀತಾ ಇದ್ದೀರಾ, ಕನ್ನಡನೇ ಇನ್ನೂ ಇಂಪ್ರೂವ್ ಮಾಡ್ಕೊಂಡಿದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಕನ್ನಡ ಸಾಹಿತ್ಯ, ಕನ್ನಡ ಸಿನಿಮಾ ಎಲ್ಲದನ್ನೂ ಹಿಂಗೆ ಸೆಲೆಬ್ರೇಟ್ ಮಾಡಿ. ಭಾಷೆ ಬಿಡೋರಿಗೆಲ್ಲ ತುಂಬಾ ಇಂಪಾರ್ಟೆಂಟ್. ಬರೀ ಈ ಓಟ ಮಾತ್ರ ಅಲ್ಲ, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ನೀವೆಲ್ಲರೂ ಹೋಗ್ಬೇಕು. ಓದ್ತಾ ಸೀಟಲ್ಲಿ ಮಜಾ ಇದೆ. ಈ ಕನ್ನಡದಲ್ಲಿ ಓದ್ತಾ ಇದ್ರೆ ಮಜಾ, ಕೌಂಟರಲ್ಲಿ ಮಜಾ ಬೇರೆ. ಅದನ್ನ ಕೇಳ್ಬೇಕಾದ್ರೆ, ಅದನ್ನ ಓದ್ಬೇಕಾದ್ರೆ ಸಿಗೋ ಕಿಕ್ ಬೇರೆ. ಈಗ ನಿಮಗೆ ಅಚ್ಚು ಕನ್ನಡದಲ್ಲಿ ತುಂಬಾ ಆಡ್ತಿದ್ದಾರೆ, ಎಷ್ಟು ಚೆನ್ನಾಗಿತ್ತು ಅದು. ನಾಗಬೆಟ್ಟೆ ಆಟ ಎಷ್ಟು ಚೆನ್ನಾಗಿತ್ತು. ಅದು ಯಾವಾಗಲೂ ಹಿಂಗೆ ಇರಲಿ. Thank you, thank you very much. ನಾನು ಇಂಗ್ಲೀಷಲ್ಲಿ ಬರಲ್ಲ, ಕನ್ನಡದಲ್ಲಿ ಅಂತ. Thank you, thank you, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಪ್ರೀತಿಯ ಗುರುಗಳಿಗೆ ಮತ್ತು ಎಲ್ಲ ಮುಖ್ಯಸ್ಥರಿಗೂ ನಮಸ್ಕಾರ. ಕೇಳಿಸ್ತಾ ಇಲ್ವಾ? ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಇಷ್ಟು ಚಳಿಗೂ ಬೇರೆ, ಅಷ್ಟು ಚಳಿಲೂ ಇಷ್ಟು ಜನ ಬಂದಿದ್ದಾರೆ ಈ ಕನ್ನಡಕ್ಕಾಗಿ ಓಟ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಜನ ಮಜಾ ಮಾಡಿ, ಇಷ್ಟು ಜನ ಸ್ಕೂಲ್ ಮಕ್ಕಳು, ಇಷ್ಟು ಜನ ಯೂತ್ನೆಲ್ಲ ನೋಡಿ, ಅವಾಗ್ಲಿಂದ ಹೆಣ್ಮಕ್ಳ ವಾಯ್ಸ್ ಜೋರಾಗಿ ಕೇಳಿಸ್ತಾ ಇರೋದು. Thank you, thank you all. ಎಲ್ಲರೂ ಎಂಜಾಯ್ ಮಾಡಿ. Thank you.
Sachin ಆಗಲಿ ಆಯ್ತು. ನಮ್ಮ ಗೆಳೆಯ ಫಸ್ಟ್ ಟೈಮ್ ನಮ್ಮ ಜೊತೆಗೆ ಮಂಡ್ಯದಲ್ಲಿ ಬರೋದಕ್ಕೆ ವೇದಿಕೆ ಹಂಚ್ಕೊಂಡ್ರೆ ನಾನು ಧನಂಜಯ ಇಬ್ರು. ಅವ್ರ ಮದುವೆ ಆಗ್ತಾರೆ, ಒಂದು ಆಶೀರ್ವಾದ ಮಾಡ್ಬೇಕಪ್ಪ. ಅಂಡ್ ನಮ್ಮ ಅಧ್ಯಕ್ಷ ಇದ್ದಾರೆ ರವಿ ಗಾಣಿಗ ಅವರಿಗೆ ನಾವು ತುಂಬಾ thanks ಹೇಳಕ್ ಪರ್ಸನಲಿ. ಯಾಕೆಂದ್ರೆ ಇಷ್ಟು ಚೆನ್ನಾಗಿ ವೇದಿಕೆ ಅರೇಂಜ್ ಮಾಡಿ, ಇಷ್ಟೆಲ್ಲ ಮಾಡಿ ನಾವು ನೆನ್ಸ್ಕೊಳ್ಳೋದಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. And thank you so much sir. ಏನಪ್ಪ, ಎಲ್ಲ ಆರಾಮ? ಇದು ಕರ್ನಾಟಕದಲ್ಲಿ ಕನ್ನಡ ಮಾತಾಡೋ ಜಿಲ್ಲೆ ಯಾವ್ದು ಗೊತ್ತಾ? ನಮ್ಮ ಮಂಡ್ಯ. ಹೇಳ್ತಿರಲ್ಲ, ನಮ್ಮ ಮಂಡ್ಯ, ನಮ್ಮ ಮಂಡ್ಯ ಜನ ಅಂತ ಹೇಳ್ತಿರಲ್ಲ. ಏನು ಬಹುಶಃ ಕನ್ನಡ ಅಂದ್ರೆ ಉಸ್ಕೋಬೇಕಾಗತ್ತೆ. ನಾನು ಮುಂದೆ ಒಂದು ಅಲಂಕೆ ಮಾಡ್ತಾ ನೋಡ್ತೀರಾ? The rise of Ashoka, Kannada, Tamil, Telugu ಮೂರು ಲ್ಯಾಂಗ್ವೇಜ್ ಬರ್ತಾ ಇದೆ. The rise of Ashoka, the rise of ಚೆನ್ನಾಗಿ ಓಡ್ರಿ, ಆರೋಗ್ಯ ಸರಿ ಇಟ್ಕೊಳ್ಳಿ, ಎಲ್ಲಿ ಚೆನ್ನಾಗಿರಲಿ, ಗಟ್ಟಿಯಾಗಿರಿ. ಮಂಡ್ಯದ ಹೋದ್ರೆ ಇಂಡಿಯಾಕ್ಕೆ ತೋರಿಸ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆಯ್ತು, ಎಲ್ರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಓಡಿ. ಸರಿ, ಒಂದು ಲೈನ್ ಆಡ್ತೀರಾ ಫಸ್ಟ್ ಡೈಲಾಗ್ ಎಲ್ಲ, ಓಕೆನಾ? ನೀವು ಆಡ್ತೀರಾ? ಏ ನಂಬಿ, ಏ ನಂಬಿ, ಆಗೋಯ್ತು ನನ್ನ ಬಾಳು, ಹೂ ಕಣ್ರ, ಹೂ ಕಣ್ಣ, ಪ್ರೀತಿನೇ ಹಿಂಗೆ ಕಣ್ಣ. Thank you, I love you, thank you so much, thank you. ಧನ್ಯವಾದಗಳು ಸತೀಶ್ ನೀನಾಸಂ ಅವರಿಗೆ.
ಇವತ್ತು ಭಾಳ ಮಂಡ್ಯದ ಸಮಸ್ತ ಜನತೆಗೂ ಧನ್ಯವಾದಗಳನ್ನು ಹೇಳ್ತೀವಿ. ಬೆಳಗ್ಗೆ 5 ಗಂಟೆಯಿಂದನೇ ಜನ ಓಡಬೇಕು, ಅದರಲ್ಲೂ ಕನ್ನಡಕ್ಕಾಗಿ ಓಡಬೇಕು ಅಂತೇಳಿ ಸ್ಟೇಡಿಯಂಗೆ ಬಂದಿದ್ದರು. ಇದಕ್ಕೆ ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಿಗೆ, ನಮ್ಮ ಸ್ವಾಮೀಜಿಗಳಿಗೆ ಮತ್ತು DC, SP ಅವ್ರಿಗೆ, CO ಅವ್ರಿಗೆ ವಿಶೇಷ ಧನ್ಯವಾದಗಳನ್ನು ಹೇಳ್ತೀವಿ. ಇದನ್ನು ಅಚ್ಚುಕಟ್ಟಾಗಿ ನನ್ನ ಜೊತೆ ನಿಂತು ಆಯೋಜನೆ ಮಾಡಿಕೊಟ್ಟಿದ್ದರು ಅವರು ಪಾಪ. ಮತ್ತು DDP ಅವ್ರಿಗೆ, ಅವ್ರಿಗೂ ಕೂಡ. ಮತ್ತು ಇದರ ಜೊತೆಯಲ್ಲಿ ಎಲ್ಲ ಚಿತ್ರನಟರು ಬಂದು ಇಲ್ಲಿವರೆಗೂ ನಾವು ಅಂದ್ಕೊಂಡು 1,000 ಜನ ಓಡ್ಬೋದು ಅಂತ, ಸರಿಸುಮಾರು 20,000 ಜನ ಆ 7 ಕಿಲೋಮೀಟ್ರನ್ನು ಪೂರೈಸ್ತಾ ಇದ್ದಾರೆ. ಅದಕ್ಕೆ ಇದು ಭಾಳ ಯಶಸ್ವಿಯಾಗಿದೆ. ಈ ಸಮ್ಮೇಳನ ಕೂಡ ಇನ್ನೂ ಚೆನ್ನಾಗಿ ಯಶಸ್ವಿಯಾಗುತ್ತೆ. ಇದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.